Hi friends, welcome to my YouTube channel. ಇವತ್ತು ನಾವು ಡ್ರಾ ಮಾಡ್ತಾ ಇದ್ದೀವಿ ವಿಶ್ವೇಶ್ವರಯ್ಯ ಅವ್ರದ್ದು, sir I am Visvesvaraya ಅವ್ರದ್ದು drawing ಮಾಡ್ತಾ ಇದ್ದೀವಿ. ನಾಳೆ ನಮ್ಮ ಕಾಲೇಜಿನಲ್ಲಿ ಒಂದು ಫಂಕ್ಷನ್ ಇದೆ ಅಂತ ನಾನು ಇವತ್ತು ಸಂಜೆನೇ ತೆಗಿತಾ ಇದ್ದೀನಿ drawing. ಮತ್ತು ಭಾಳ ಟೈಮ್ ತಗೋತು. ನಾನು ರಾತ್ರಿ ಮೂರು ಗಂಟೆ ತನಕ drawing ತೆಗೆದೆ. ಕಂಪ್ಲೀಟ್ ನೀಟಾಗಿ ಕಂಪ್ಲೀಟ್ ಮಾಡಿಕೊಂಡು ನಾನು ಒಂದು exhibition ಇದ್ದಾಗೆ ಇತ್ತು, ಅದಕ್ಕೆ ಇಂಜಿನಿಯರ್ಸ್ ಡೇ ಇತ್ತಂತ ಫಂಕ್ಷನ್ನು, ಅದಕ್ಕೆ ನಾನು ಡ್ರಾ ಮಾಡಿಕೊಂಡು ಕಾಲೇಜಿಗೆ ತೊಗೊಂಡು ಹೋದೆ. ನೀವು ನೋಡಿ ಮುಂದೆ drawing ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಕಾಲೇಜಿಗೆ ಹೋಗಿ exhibition ನಲ್ಲಿ ನಾನು ನನ್ನ drawing ನ್ನು ಇಟ್ಟೆ. ಮತ್ತು ಸೂಪರಾಗೇ ಇತ್ತು, ಎಲ್ಲರೂ ತುಂಬ ಚೆನ್ನಾಗಿದೆ ಆಗಿದೆ ಅಂತ ಹೇಳಿದರು. ಮತ್ತು ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಸರ್, ಟೀಚರ್ಸ್ ಎಲ್ಲರೂ ಸೂಪರಾಗಿದೆ ಅಂತ ಹೇಳಿದ್ರು. ಫ್ರೆಂಡ್ಸ್ ಅದು ನೀವು ಕೂಡ ಹೇಳಿ ಹೇಗಾಗಿದೆ ಅಂತ drawing. ಮತ್ತು ನಾನು ಫಸ್ಟ್ ಟೈಮ್ ಒಂದೇ ರಾತ್ರಿಯಲ್ಲಿ ಇಷ್ಟು ಒಂದು drawing ಕಂಪ್ಲೀಟ್ ಮಾಡಿದ್ದು. ಐದರಿಂದ ಒಂದು ಎಂಟು ತಾಸು ತಗೋತು drawing. ಬರೀ drawing ಅಷ್ಟೇ, ಔಟ್ಲೈನು ಎರಡು ತಾಸು ತಗೊಂತು. ಮತ್ತು ಎಲ್ಲರೂ ನೋಡ್ಬೋದು, ಫ್ರೆಂಡ್ಸ್ ಸರ್ ಎಲ್ಲ ಫೋಟೋ ತೆಗಿತಾಯಿದ್ರು. ಮತ್ತು ನನ್ನ ಫಸ್ಟ್ exhibition ಆಗಿತ್ತು ಇದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಧನ್ಯವಾದಗಳು.